ಹಲೋ ನನ್ನ ಕುಟುಂಬದವರೇ, ಹೇಗಿದ್ರೆ ಎಲ್ಲರೂ? ನೀವು ಸುಮಾರು ವಿಧಾನದಲ್ಲಿ ಮೀನಿನ ಸಾರು ಮಾಡಿರ್ಬೋದು, ಆದರೆ ಒಮ್ಮೆ ನಾನು ಹೇಳುವ ಈ ರೀತಿಯಲ್ಲಿ ಮಾಡಿ ನೋಡಿ, ಮನೆಯಲ್ಲಿ ಎಲ್ಲರೂ ಕೂಡ ಇಷ್ಟಪಡ್ತಾರೆ ಹಾಗೂ ಖಂಡಿತವಾಗ್ಲೂ ನಿಮಗೆ ಹೊಗಳ್ತಾರೆ. ತುಂಬ ಸಿಂಪಲ್ ಅಂದರೆ ಸಿಂಪಲ್ ರೆಸಿಪಿ ಇದು, ಹಾಗೂ ತುಂಬ ಟೇಸ್ಟಿ ಆಗುತ್ತೆ ಇದು. ಓಕೆ, ಇದಕ್ಕೆ ನಾನಿಲ್ಲಿ ಬಂಗಡೆ ಮೀನು ತೊಗೊಂಡಿದ್ದೀನಿ. ನೀವು ಯಾವುದೇ ಬೇರೆ ಮೀನು ತೊಗೊಳ್ಬೋದು, ಆದರೆ ಬಂಗಡೆ ಇದಕ್ಕೆ ತುಂಬ ಬೆಸ್ಟ್ ಆಗುತ್ತೆ. ಓಕೆ, ಇದಕ್ಕೆ ಕಟ್ಟೆಲ್ಲ ಹಾಕಿ ಈ ರೀತಿ ಚೆನ್ನಾಗಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ, ಆಮೇಲೆ ಅರಿಶಿನವನ್ನು ಹಾಕೋಣ, ಆಮೇಲೆ ವೆನಿಗರ್ ಹಾಕಬೇಕು. ವೆನಿಗರ್ ಇಲ್ಲಿ ಸ್ವಲ್ಪ ಜಾಸ್ತಿನೇ ಹಾಕಿ. ನಾನಿಲ್ಲಿ ಸ್ಟ್ರಾಂಗ್ ವೆನಿಗರ್ ಯೂಸ್ ಮಾಡೋದು, ಹಾಗಾಗಿ ಎರಡು ಟೇಬಲ್ ಸ್ಪೂನಷ್ಟು ಇದಕ್ಕೆ ಹಾಕಿದ್ದೀನಿ. ಚೆನ್ನಾಗಿ ಇದನ್ನು ಎಲ್ಲವನ್ನು ಹಾಕಿ ನಾವು ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಹಾಗೇನೆ ಇದನ್ನು ಬಿಡೋಣ. ಓಕೆ, ಇವಾಗ ಮಸಾಲೆ ರೆಡಿ ಮಾಡೋಣ. ಒಂದು ಹತ್ತರಿಂದ ಹನ್ನೆರಡು ಮೀನಿಗೆ ನಾನಿಲ್ಲಿ ಸ್ವಲ್ಪ ಬ್ಯಾಡಗಿ ಮೆಣಸು ನನ್ನ ಒಂದು ಮುಷ್ಟಿಯಲ್ಲಿ ತೊಗೊಂಡಿದ್ದೀನಿ, ಹಾಗೂ ಗಿಡ್ಡ ಮೆಣಸು ಕೂಡ ಸ್ವಲ್ಪ ಖಾರಕ್ಕೆ ತೊಗೊಂಡಿದ್ದೀನಿ. ಜೀರಿಗೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಹಾಗೂ ಸ್ವಲ್ಪ ಫ್ರೈ ಮಾಡಿದ ಮೆಂತೆ ಒಂದು ಕಾಲು ಸ್ಪೂನಷ್ಟು. ಇಷ್ಟನ್ನು ಮಿಕ್ಸಿ ಜಾರಿಗೆ ಹಾಕಿ ಇದಕ್ಕೂ ಒನ್ ಟೇಬಲ್ ಸ್ಪೂನಷ್ಟು ವೆನಿಗರ್ ಹಾಗೂ ನೀರನ್ನು ಸೇರಿಸಿ ಗ್ರೈಂಡ್ ಮಾಡಿ. ಇವಾಗ ನೈಸಾಗಿ ಗ್ರೈಂಡ್ ಆಗಿದ್ದೆ, ಇದನ್ನು ಪಕ್ಕದಲ್ಲಿ ಇಟ್ಕೊಳ್ಳಿ. ಒಲೆ ಮೇಲೆ ಒಂದು ತವವನ್ನು ಇಟ್ಟು ಸ್ವಲ್ಪ ತೆಂಗಿನೆಣ್ಣೆ ಅಥವಾ ಯಾವುದೇ ನಾರ್ಮಲ್ ಎಣ್ಣೆಯಲ್ಲಿ ಮೀನನ್ನು ಉಂಟು ನೋಡಿ ಫ್ರೈ ಮಾಡಲಿಕ್ಕುಂಟು. ಮೊದಲು ಖಡಕ್ಕಾಗಿ ಫ್ರೈ ಮಾಡೋದು ಬೇಡ, ಒಂದು ಸೈಡ್ ಫ್ರೈ ಆಗಿದ್ದೆ ಮೆಲ್ಲನೆ ಟರ್ನ್ ಮಾಡಿ ಇನ್ನೊಂದು ಸೈಡ್ ಫ್ರೈ ಮಾಡಿ. ಇದೇ ರೀತಿ ಎಲ್ಲ ಮೀನನ್ನು ಕೂಡ ಫ್ರೈ ಮಾಡಿ ತೆಗೀರಿ. ಎಲ್ಲ ಮೀನು ಫ್ರೈ ಆದಮೇಲೆ ಅದೇ ಎಣ್ಣೆಗೆ ಒಂದು ಕಾಲು ಕಪ್ಪಷ್ಟು ಬೆಳ್ಳುಳ್ಳಿಯನ್ನು ಹಾಕೋಣ, ಒಂದು ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ ಹಾಗೂ ಶುಂಠಿ. ಇದನ್ನು ಸ್ವಲ್ಪ ಫ್ರೈ ಮಾಡಿ, ಲೈಟಾಗಿ ಫ್ರೈ ಮಾಡಿದ್ದನ್ನು ಗ್ಯಾಸನ್ನು ಆಫ್ ಮಾಡಿ. ಆಮೇಲೆ ಗ್ರೈಂಡ್ ಮಾಡಿದ ಮಸಾಲವನ್ನು ಆದಷ್ಟು ಅಗಲವಾದ ಪಾತ್ರೆಗೆ ಹಾಕಿ ಬೇಕಾಗುವಷ್ಟು ನೀರನ್ನು ಸೇರಿಸಿ. ನೀರು ಸೇರಿಸುವಾಗ ತುಂಬ ತೆಳುವಾಗಿ ಮಾಡಲಿಕ್ಕಿಲ್ಲ, ತುಂಬ ದಪ್ಪನೂ ಇಡಲಿಕ್ಕಿಲ್ಲ, ಹದವಾಗಿ ಇದಕ್ಕೆ ನೀರನ್ನು ಸೇರಿಸಿ. ಹಾಗೂ ನೆಕ್ಸ್ಟ್ ಇದಕ್ಕೆ ಫ್ರೈ ಮಾಡಿದ ಬೆಳ್ಳುಳ್ಳಿ ಎಲ್ಲ ಇತ್ತು ನೋಡಿ, ಅದನ್ನು ಕೂಡ ಹಾಕಿ ಒಲೆ ಮೇಲೆ ಇಟ್ಟು ಬಿಡಿ. ಒಂದು ಕುದಿ ಬರಬೇಕು. ಇಲ್ಲಿ ಇವಾಗ ಮಸಾಲ ಕುದಿ ಬಂದಿದ್ದೆ, ಫ್ರೈ ಮಾಡಿದ ಮೀನನ್ನು ಸೇರಿಸಿ. ಅಗಲವಾದ ಪಾತ್ರೆ ಬೇಕಂತ ಹೇಳಿದೆ, ಇಲ್ಲದ್ರೆ ಮೀನು ಜಾಸ್ತಿ ಉಡಿ ಆಗುವ ಚಾನ್ಸಸ್ ಇದೆ. ಹಾಗಾಗಿ ನೋಡಿ ಅಗಲವಾದ ಪಾತ್ರೆ ತಗೊಂಡು ಎಲ್ಲ ಮೀನನ್ನು ಹಾಕಿ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸಿ, ಯಾಕೆಂದರೆ ಉಪ್ಪು ಸಾಕಾಗೋದಿಲ್ಲ. ವೆನಿಗರ್ ಆಲ್ರೆಡಿ ಹಾಕಿದ್ದೀರ ನೀವು, ನೋಡಿಕೊಂಡು ಕಮ್ಮಿ ಅಂತ ಎನಿಸಿದರೆ ನೀವು ಸೇರಿಸಿ. ಹಾಗೂ ಚೆನ್ನಾಗಿ ಇದನ್ನು ಮೆಲ್ಲನೆ ಮಿಕ್ಸ್ ಮಾಡಿ ಒಂದು ಕುದಿ ಬಂದಿದ್ದೆ ಗ್ಯಾಸನ್ನು ಆಫ್ ಮಾಡಿ. ಇಲ್ಲಿ ಇವಾಗ ಘಮ ಘಮ ಎನ್ನಿಸುವ ಮೀನಿನ ಸಾರು ರೆಡಿಯಾಗಿದೆ. ರೈಸೊಂದಿಗೆ ತುಂಬ ಸೂಪರ್ ಆಗುತ್ತೆ. ಬಿಸಿ ಬಿಸಿ ಅನ್ನದೊಂದಿಗೆ ಇದನ್ನು ಸೇವಿಸಿ ನೋಡಿ ಎಷ್ಟೊಂದು ರುಚಿಯಾಗುತ್ತೆ ಅಂತ ಹೇಳಿ.
ಇವತ್ತಿನ ರೆಸಿಪಿ ಟ್ರೈ ಮಾಡಿ ಆಮೇಲೆ ಹೇಳಿ ಯಾವ ರೀತಿ ಆಗಿತ್ತಂತ ಹೇಳಿ. ಓಕೆ, ಇಷ್ಟ ಆಯ್ತಂತಂದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ನಾಳೆ ಸಿಗ್ತೀನಿ ಒಳ್ಳೆ ರೆಸಿಪಿಯೊಂದಿಗೆ. ಅಷ್ಟರವರೆಗೂ ನಿಮಗೆಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.